ಅನಂತಕುಮಾರ್ ಹೆಗಡೆ, ಈ ದೇಶ ಭಾರತ, ಇಂಡಿಯಾ. ಈ ಇಂಡಿಯಾದಲ್ಲಿ ಇರ್ತಕ್ಕಂಥ ಮಂದಿರ, ಮಸೀದಿ, church belongs to the charity. ಏನ್ ಚಾರಿಟಬಲ್ ಇದ್ರೊಳಗೆ ಬರ್ತವೆ, ಟ್ರಸ್ಟಿನೊಳಗೆ ಮತ್ತು ಕೆಲವೊಂದು ಸಂಘಟನೆಗಳೊಳಗೆ ಏನು ಬರ್ತಾವೆ ಮಂದಿರ, ಮಸೀದಿ ಮತ್ತು ಚರ್ಚ್ಗಳು. ಏನಿವೆಲ್ಲವೂ ಈ ಭಾರತ ದೇಶದ ಟೆರಿಟರಿ ಒಳಗೆ, ಪ್ರದೇಶಿಕ ಪ್ರಾದೇಶಿಕ ಭಾರತದ ಗಡಿಯೊಳಗೆ ಯಾವ್ಯಾವ ಬರ್ತವೆ ಚರ್ಚ್ಗಳು, ಮಂದಿರಗಳು, ಮಸೀದಿಗಳು. ಈ ಎಲ್ಲಾ ಪ್ರಾಪರ್ಟಿಗಳು ಭಾರತದ property. You should bear in mind the all all the constructed areas and constructed the land and the buildings situated in the particular place within the jurisdiction of this territory of India. ಭಾರತದ ವ್ಯಾಪ್ತಿ ಪ್ರದೇಶದಲ್ಲಿ, ಭಾರತದ ಹದ್ದಿನಲ್ಲಿ ಇರತಕ್ಕಂಥ ಯಾವುದೇ ಮಸೀದಿ ಇರಲಿ, ಮಂದಿರ ಇರಲಿ, ಚರ್ಚ್ ಇರಲಿ, ಅವೆಲ್ಲವೂ ಭಾರತೀಯರವು. ನೀನೇನು ಹೇಳ್ತಿದ್ಯಾ? ಹಿಂದೂ ಸಮಾಜ, ಹಿಂದೂ ಸಮಾಜದ ಆಂಜನೇಯ ಗುಡಿ ಅಲ್ಲಿತ್ತು ಶಿರದಾಗ, ಸಿರ್ಸಿ ಒಳಗ ಮತ್ತು ಭಟ್ಕಳದೊಳಗಿತ್ತು. ಅಲ್ಲಿ ಹೋದ್ರೆ ದೇವ್ರು ಕಾಣ್ತತಿ. ಶ್ರೀರಂಗಪಟ್ಟಣದ ಹೋದ್ರೆ ಮಸೀದಿ ಒಳಗ ಹನುಮಂತ ದೇವ್ರು ಕಾಣ್ತತಿ ಅಂತ ನೀನ್ ಹೇಳಕತ್ತಿದೀಯ. ಹಾಗಾದ್ರೆ ಮಸೀದಿ ಒಳಗ ಹನುಮಂತ ದೇವ್ರು ಕಾಣ್ತತಿ ಅಂದ್ರೆ ಮನ್ ಮನ್ ಹನುಮಂತ ದೇವ್ರ ಮೂರ್ತಿ ಅವ್ರು ಇಟ್ಕೊಂಡಿದಾರ ಅಂತ ಹೇಳಿದ್ರೆ ಅವರ ಧಾರ್ಮಿಕ ವಿಧಿವಿಧಾನದಲ್ಲಿ ಮೂರ್ತಿ ಪೂಜೆ ಸಲ್ಲ ಅಂತ ಅವರ ನಂಬಿಕೆ. ನಮ್ಮ ನಂಬಿಕೆ ಮೂರ್ತಿ ಪೂಜೆ. ನಾವು ಹಿಂದೂಗಳು ಮೂರ್ತಿ ಪೂಜೆಯನ್ನ ಮಾಡ್ತೀವಿ. ಮೂರ್ತಿ ಅಂದ್ರೆ ನಮ್ಮ ಅಪ್ಪ ನಮ್ಮವನು ಮೂರ್ತಿನ ನಮಗ. ಏನ ದೇವ್ರ ಮೂರ್ತಿ ಮಾಡ್ಕೊಂಡು ಆ ಅದನ್ನ ಕಟ್ಟೋದು, ಅದನ್ನ ಮಾಡಿ ಅದಕ್ಕೆ ಕೈ ಮುಗಿಬೇಕು ಅಂತ ಏನಿಲ್ಲ. ಆಮೇಲೆ ರಕ್ತ, ಬ್ಲಡ್ is A blood. ನೀವೊಂದ್ ಸ್ವಲ್ಪ ಹೋಗಿ ಡಾಕ್ಟ್ರಿಂಗ್ ಕೇಳ್ಕೊಂಬ ಮಿಸ್ಟರ್ ಅನಂತ್ ಕುಮಾರ್ ಹೆಗಡೆ. ನೀ ಎಲ್ಲಿ ಕಾರವಾರ ಕ್ಷೇತ್ರಕ್ಕೆ ನಿಲ್ತೀಯ, ಎಲ್ಲಿ ನಿಲ್ತೀಯ? ಅಲ್ಲಿ ನಿಮ್ಮ ನಮ್ಮ ಹಿಂದೂಗಳು ಒಂದು ಎಂಬತ್ತೈದು ಪರ್ಸೆಂಟ್ ಓಟ್ಗಳು ಅದಾವ. ಅದಕ್ಕೆ ಹಿಂದೂ ಮುಸಲ್ಮಾನ್ ಅಂತ ತಂದು ಬಿಡ್ತಿದ್ವಿ. ಹದಿನೈದು ಪರ್ಸೆಂಟ್ ಅದರ್ ಕಮ್ಯುನಿಟೀಸ್ ಅದಾವು. S C, S T and the minorities votes eighty twenty fifteen to twenty percent ಅದಾವು. ಅದಕ್ಕೆ ಅನಿವಾರ್ಯ ನಿನಗೆ. ಈಗ ಎಲೆಕ್ಷನ್ ಹತ್ರ ಬಂದ್ವಲ್ಲ, ಇಷ್ಟು ದಿವಸ ಆರಾಮಿಲ್ಲ ಅಂತ ಆಸ್ತಿ ಆಸ್ಪತ್ರೆ ಹಿಡಿದಿದ್ದೆ, ಸ್ವಲ್ಪ ನೋಡವಲ್ಲ ಗುಳಿಗೆ ಪಳಿಗೆ ಸರಿಯಾಗಿದಾವಲ್ಲ. ಯಾಕಂದ್ರೆ ನಮ್ಮ ರಾಜ್ಯದ ಕನ್ನಡಿಗರ ಹೆಮ್ಮೆಯ ಕನ್ನಡಿಗರ ಮುಖ್ಯಮಂತ್ರಿ ಅವರಿಗೆ ಅವರ ಅವರಿಗಿಂತ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಚಿಕ್ಕವನ್ ನೀನು. ನೀನೇನಂದಿದಿ? ಮಗನೇ ಅಂದಿದಿ. ಆ ಅನಂತ್ ಕುಮಾರ್ ಹೆಗಡೆ ಹಿಂದಂದಿ ಸಂವಿಧಾನದ ಬುಕ್ ಅನ್ನ ಸುಡ್ತಾನೆ ಅಂದಿ. ಇವತ್ತು ಸಂವಿಧಾನದ ಕೆಳಗೇನೆ ನಾವು ಜೀವನ ಮಾಡೋದು. ಸಂವಿಧಾನ ಕಾನ್ಸ್ಟಿಟ್ಯೂಷನ್ ತಜ್ಞ ನಾನು. ಕಾನ್ಸ್ಟಿಟ್ಯೂಷನಲ್ ಲಾ ಓದಿರೋರು ನಾವು, ಸಂವಿಧಾನ ಮತ್ತು ಪಾಲಿಟಿಕಲ್ ಸೈನ್ಸ್ ಓದಿರೋರು ನಾವು. ನೀವು ಓದಿದೆಯೇ ಇಲ್ಲ ಗಮಾರ್ ನೀನು. ಓದಿ ಬಳ್ಳಾರಿ ಓದಿ ಹಿಂದುಳಿದ ಜಾತಿಗೆ ಎಸ್ ಸಿ ಎಸ್ ಟಿಗೆ ಯಾವ ನಾಯಿಗಳು ಬೊಗಳಿದ್ರೆ ನಾ ಕೇಳೋದಿಲ್ಲ ಅಂದಿ, ಪ್ರೊಟೆಸ್ಟ್ ಮಾಡಿದ್ರು ಅವರು. ಆ ಬ್ಯಾಕ್ವರ್ಡ್ ಕ್ಲಾಸ್ನರಿಗೂ ಮಾತಾಡ್ತೀನಿ ನೀನು, ಮೈನಾರಿಟೀಸ್ಗೂ ಮಾತಾಡ್ತಿದಿ. ಸಿದ್ದರಾಮಯ್ಯನವರು ಕುರಿಗಾಯಿಗಳು, ಅವ್ರ ಸಮಾಜದವ್ರಿಗೆ ಎಷ್ಟು ನೋವು ಹಾಕಲ್ಲ, ಮಗನೇ ಅಂದಿದೆಯಲ್ಲ ನೀನು. ಆ ನಮಗ ಇಷ್ಟು ನೋವು ಆಗ್ತತಿ, ನೀ ಮಗನೇ ಅಂದಿದೆಯಲ್ಲ, ನೀನು ಹುಟ್ಟಿಸಿದೀಯಾ? ಅರ್ಥ ಏನು ಮಗನೇ ಅಂದ್ರೆ ಏನು ಅರ್ಥ ನಿಂದು? ನಿನ್ ಸಂಸ್ಕೃತಿನ ನಿಂದು? ನಿನಗೆ ನಾಚಿಕೆ ಅಲ್ವಾ? ನಿಮ್ಮಪ್ಪ ನಿಮ್ಮವ್ವ ಸಂಸ್ಕೃತಿ ಕಲಿಸಿಲ್ಲ. ನಿನ್ನಂತವರಿಂದ ನಮ್ಮ ಹಿಂದೂ ಸಮಾಜಕ್ಕೆ ಅವಮಾನ ಆಗ್ತದೆ. ನೀನು ಮಾತಾಡೋ, ಬಿಜೆಪಿ ಅಂತ ಪಾರ್ಟಿ ತಗೊಂಡು ಮಾತಾಡೋ, ನೀನು ನಮ್ಮ ಹಿಂದೂ ಧರ್ಮ ತಗೊಂಡು ಮಾತಾಡಕ್ ಬೇಡ ನೀನು. ನೀನು ಯಾವನ ನಮ್ಮ ಹಿಂದೂ ಧರ್ಮ ತಗೊಂಡು ಮಾತಾಡಕ್ಕೆ? ನೀನು ಬಿಜೆಪಿ ಅಂತ ಮಾತಾಡಕ್ಕೆ ನಂದು ತಕರಾರಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗೆ, ಅದು ಬಹುಮತ ತಗೊಂಡಂತ ಮುಖ್ಯಮಂತ್ರಿಗೆ ಮಗನೇ ಅಂತೀಯ ನೀನು. ನೀನು ಯಾವ ಲೆಕ್ಕ ನೀನು? ಆ ಹಿಂದೂ ಸಮಾಜದ ಹೆಸರು ತಗೊಂಡ್ ಮಗನೇ ಅಂತೀಯ? ಮಸೀದಿ ಹೊಡಿತೀನಿ ಅಂತೀಯ? ಮಸೀದಿ ಹೊಡೆದು ಇದನ್ನ ಕಟ್ತಾನೆ ಅಂತೀಯ? ನೀನು ಪ್ರಚೋದನಾತ್ಮಕ ಭಾಷಣ ಮಾಡಿ ಬೇರೆ ಬೇರೆ ಹಿಂದೂ ಹುಡುಗರನ್ನ ಕೆಡ್ಸಕ್ ಹೋಗಬೇಡ. ನೀನೊಬ್ಬರ ಗುದ್ಲಿ ಸೆಲ್ಕಿ ಚಾನ ಇವನು ತಗೊಂಡು ಬಾ. ಮಸೀದಿ ಎಲ್ಲಿ ಹೊಡಿತೀನಿ ನೀನು ಹೇಳು, ಒಬ್ಬನೇ ಬಾ ನೀನು. ಯುದ್ಧ ನನ್ನ ನಿನ್ನ, ನಾ ಚಾಲೆಂಜ್ ತಗೊಂತಾನೆ. ಧರ್ಮಸ್ಥಳದ ಮಂಜುನಾಥ್ ನಾಣೇಗ ನೀನು ಒಬ್ಬನೇ ಬಾ, ಮಸೀದಿ ಒಡಿ. ಅವ್ರು ಯಾರು ಬರೋದು ಬೇಡ, ಮಸೀದಿ ಕಡೆಯರು ಬರೋದು ಬೇಡ, ಯಾವ ಧರ್ಮೀಯರು ಬರೋದು ಬೇಡ. ನಾನು ಒಬ್ಬನೇ ಬಂದು ತಡಿತೇನೆ, ಚಾಲೆಂಜ್ ತಗಂತಾನೆ. ನಾನು ಈ ದೇಶಕ್ಕಾಗಿ ಬಲಿದಾನ ಆಗಕ್ಕೆ ರೆಡಿ ಇರೋನು. ಅಲವ ಮುಗ್ಸಾಕ್ ಬಂದಿದ್ರು ಉಳುದ್ದಾನಿ. ಬಲಿದಾನ ಆಗಕ್ಕೆ ಸರ್ವಜ್ಞ ಕರೀರಿ ಬರ್ತಾನೆ, ನಾನು ರೆಡಿ ಅದನಿ ಈ ದೇಶಕ್ಕೋಸ್ಕರ. ಈ ದ ಈ ದೇಶದ ಆಸ್ತಿ ಪಾಸ್ತಿ, ಈ ದೇಶದ ನೆಲ ಜಲ ಭಾಷೆ ಉಳಿಸ್ಲಿಕ್ಕೆ ನಾನು ಒಂದೇ ಮನುಷ್ಯ. ಭ್ರಷ್ಟಾಚಾರ ವಿರೋಧಿ ನಾನು. ಯಾವನ ಭ್ರಷ್ಟಾಚಾರ ಮಾಡ್ತಾನೆ ಅದೆಲ್ಲದಕ್ಕೂ ವಿರೋಧ, ದುಡುತ್ತೀನ್ರಿ. ಧರ್ಮದ ಹೆಸರ ಮೇಲೆ ಓಟ್ ಕೇಳಾಕ ನಾಚಿಕೆಗಲ್ಲ ನಿನಗೆ. ಸಮಾಜ ಯಾಕೆ ತಗೊಂತಿದ್ದೀನಿ ನೀನು? ರಾಜಕಾರಣಿ ಹೌದಲ್ಲ ನೀನು? ನಿನಗೆ ಅದಕ್ಕೆ ಬೇಕು ಹಿಂದೂ ಸಮಾಜ? ನಿನಗೆಲ್ಲರೂ ಬೇಕು, ಓಟ್ ಕೇಳಿ ಎಲ್ಲರನ್ನೂ ಕೇಳ ನೀನು. ಮತದಾರ ಯಾರದಾರ, all are equal before you. ಸಂವಿಧಾನದ ಪ್ರಕಾರ ಮತದಾರ ಯಾರದಾರ, ಹಿಂದೂ ಇರಲಿ ಮುಸ್ಲಿಂ ಇರಲಿ, ನಿನ್ನ ಕ್ಷೇತ್ರದಾಗಿರ್ತಕ್ಕಂಥ ಮತದಾರರ ಬಗ್ಗೆ, ನಿನ್ನ ಕ್ಷೇತ್ರದಾಗಿರೋರ ಬಗ್ಗೆ ಮಾತಾಡು. ಹೊಕ್ಕನ ಸಿರ್ಸಿ ಒಳಗೆ ಅಲ್ಲೈತಿ ಚರ್ಚ್ ಮಸೀದಿ ಕಟ್ಟಿದಾರ. ಹೊಕ್ಕನ ಶ್ರೀರಂಗಪಟ್ಟಣದಾಗ ಆ ಮಸೀದಿ ಒಳಗ ಹನುಮಂತ ದೇವ್ರ ಐತಿ ಅಂತಾನ.
ಆ ಆ ಹೋಕಾನ ಭಟ್ಕಳದಾಗ ಐತಿ ಅಂತಾನ. ಪಿತೂರಿ ಅಲ್ಲ ಇದು. ಅಮಾಯಕ ಹಿಂದೂ ಹುಡುಗರಿಗೆ ಹೋಗಿ ಅಲ್ಲಿ ಹೊಡೆದಾಡಕ್ಕಲ್ಲ ನಾಳೆ. ಪ್ರಚೋದನಾತ್ಮಕ ಭಾಷಣ ಮಾಡಿದಾನೆ, ಮುಖ್ಯಮಂತ್ರಿ ಅವರಿಗೆ ಇನ್ಸಲ್ಟ್ ಮಾಡಿದಾನೆ. It is amounting to defamatory to the C M. ಮಗನೇ ಅಂದಿದ್ದಾನೆ. Immediately police five hundred D B ಕೆಳಗೆ ಇವನನ್ನ ಅರೆಸ್ಟ್ ಮಾಡ್ಬೇಕಂತ ಕೇಳ್ಕೊಂತದಾನೆ. Immediately he should be arrested because he committed an offence.